ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ವಸಿಷ್ಠನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 15. ಮೈಥಿಲಿ ಲಿಫ್ಟ್ ಒಳಗೆ ಇದ್ದಳು. ಅದು ಶಾರ್ಟ್ ಸರ್ಕ್ಯೂಟ್ ಆಗಿತ್ತು. ವಸಿಷ್ಠನಿಗೆ ವಿಷಯ ತಿಳಿದು ಚಡಪಡಿಸುತ್ತಾ ಬೇಗ ಓಪನ್ ಮಾಡಿಸಲು ನೋಡಿದ. ಮುಂದೆ "Guys, quick, she is suffering" ಎಂದು ಅತಿಯಾಗಿ ಭಯಗೊಂಡು ಅವಸರಿಸುತ್ತಿದ್ದ ವಸಿಷ್ಠ. ಅಷ್ಟರಲ್ಲಿ ಎಲ್ಲರೂ ಅಲ್ಲಿ ಹಾಜರಾಗಿದ್ದರು. ಸರ್, ಓಪನ್ ಆಯ್ತು ಎಂದು ಯಾರೋ ಒಬ್ಬರು ನುಡಿದ ತಕ್ಷಣ ತಾನೇ ಮುಂದಾಗಿ ಲಿಫ್ಟ್ ಒಳಗೆ ನಡೆದ. ಪ್ರಜ್ಞಾಹೀನಳಾಗಿ ಬಿದ್ದಿದ್ದಳು ಮೈಥಿಲಿ. ಅವಳ ಮುಖದ ತುಂಬ ಬೆವರ ಹನಿಗಳು ಜಮೆಯಾಗಿದ್ದವು. ವಸಿಷ್ಠ ಅವಳ ಕಂಡಿದ್ದೇ ಅವಳೆಡೆ ಓಡಿದ್ದ. ಮೈಥಿಲಿ, ಮೈಥಿಲಿ ಎಂದು ಅವಳ ಕೆನ್ನೆ ತಟ್ಟಿ ಎಚ್ಚರಿಸಲು ಪ್ರಯತ್ನ ಮಾಡಿದ. ಆದರೆ ಎಚ್ಚರ ಆಗಲೇ ಇಲ್ಲ ಅವಳಿಗೆ. ಅಕ್ಕ, ಅಕ್ಕ, ಏನಾಯ್ತೆ ಎಂದು ಭಯದಿಂದ ನಡುಗುತ್ತಾ ನುಡಿದ Vishal. Vikas, call the doctor ಎಂದು ಕೂಗಿದವ ಅವಳ ರೂಮಿಗೆ ಎತ್ತಿಕೊಂಡು ಹೋಗಿ ಮಲಗಿಸಿದ. What happened Vasishtha, ಏನಾಗಿದೆ ಇವರಿಗೆ ಎಂದು ತಾನೂ ಗಾಬರಿ ವ್ಯಕ್ತಪಡಿಸಿದ ಪ್ರೇರಿತ್. ಲಿಫ್ಟ್ ಸ್ಟ್ರಕ್ ಆಗಿ ಅಲ್ಲೇ ಸಿಕ್ಕಾಕೊಂಡಿದ್ಲು ಎಂದವನ ಪೂರ್ತಿ ಲಕ್ಷ್ಯ ಮೈಥಿಲಿಯೆಡೆಗೆ. 5 ನಿಮಿಷದಲ್ಲಿ ಡಾಕ್ಟರ್ ಅಲ್ಲಿದ್ದರು. ತಡಮಾಡದೆ ಅವಳ ಪರೀಕ್ಷೆ ಮಾಡಿ, ಭಯಕ್ಕೆ ಪ್ರಜ್ಞೆ ತಪ್ಪಿದ್ದಾರೆ ಅಷ್ಟೆ, ಇಂಜೆಕ್ಷನ್ ಹಾಕ್ತೀನಿ, ಸ್ವಲ್ಪ ಹೊತ್ತಿಗೆ ಎಚ್ಚರ ಆಗ್ತಾರೆ ಎಂದು ನಡೆದರು ಅಲ್ಲಿಂದ. ಇಷ್ಟೊತ್ತು ಎಲ್ಲವ ವಿಸ್ಮಯದಂತೆ ನೋಡುತ್ತಿದ್ದ ನಿಂತಿದ್ದರು ಪೂರ್ತಿ ಹೋಟೆಲ್ನಲ್ಲಿ ನೆರೆದ ಜನರು. ಶರತ್ ಮಾತ್ರ ಕೋಪದಿಂದ ಕುದಿಯುತ್ತಿದ್ದ. ಹೆತ್ತಮ್ಮನಿಗೆ ಅವಳ ಚಿಂತೆ ಇಲ್ಲ, ದೊಡ್ಡಮ್ಮನಿಗೆ ಬಗೆ ಬಗೆಯ ತಿನಿಸುಗಳ ಮುಂದೆ ಮಗಳು ಬೇಕಾಗಿಲ್ಲ. ಸರ್, ನೀವೆಲ್ಲ ಪಾರ್ಟಿ ಎಂಜಾಯ್ ಮಾಡಿ, sorry for the inconvenience. Vikas, lift repair ಆದ ತಕ್ಷಣ ಎಲ್ಲ ಪವರ್ ಸಪ್ಲೈ ಆನ್ ಮಾಡು ಅಂಡ್ ಯಾರ್ಯಾರಿಗೆ ಏನು ಬೇಕೋ ಎಲ್ಲ ನೋಡ್ಕೊ, I will join ಎಂದು ಅವನ ಕಳುಹಿಸಿದವ, ಏಯ್ ನೀನು ಪಾರ್ಟಿ ನೋಡ್ಕೊ ಹೋಗು, ನಿಮ್ಮಕ್ಕನಿಗೆ ಎಚ್ಚರ ಆದಾಗ ಕರೀತೀನಿ ಎಂದು ವಿಶಾಲ್ನನ್ನು ಕಳುಹಿಸಿದ. ಅವನ ಮೇಲೆ ನಂಬಿಕೆ ಇಟ್ಟು ಓಡಿದ ವಿಶಾಲ್. ಅವನಿಗೆ ಹೋಟೆಲ್ ನೋಡಿದಷ್ಟು ಸಾಲದು. ಎಲ್ಲರೂ ಮತ್ತೆ ಸಂಭ್ರಮದಲ್ಲಿ ತೊಡಗಿಕೊಂಡರು. ಆಗ ಅಲ್ಲಿಗೆ ಆಗಮಿಸಿದರು ವಸಿಷ್ಠನ ಮನೆಯವರು. ಎಲ್ಲರಿಗೂ ವಿಶೇಷ ಆಸನಗಳ ವ್ಯವಸ್ಥೆ ಆಗಿತ್ತು. ಅದ್ವಿಕ್ ಏನಾದರೂ ಕಿತಾಪತಿ ಮಾಡುವ ಸಲುವಾಗಿ ಕಾಯುತ್ತಿದ್ದ. ಕುಡಿಯುವವರಿಗಂತೂ ಅದೊಂದು ಅದ್ಭುತ ಅವಕಾಶ. ಮೆಲೋಡಿ ಸಂಗೀತ ನಿಲ್ಲಿಸಿ ಕುಣಿತಕ್ಕೆ ತಕ್ಕಂತೆ ಹಾಡನ್ನು ಹಾಕಿಸಿಕೊಂಡು ಕುಣಿಯತೊಡಗಿದರು ಎಲ್ಲ. ಮೈಥಿಲಿ ಮನೆಯವರಿಗೆ ಇದೊಂದು ಸುವರ್ಣಾವಕಾಶ. ಇಂತಹ ಅಡುಗೆ ನೋಡೇ ಇಲ್ಲ, ಬಿಟ್ಟರೆ ಮತ್ತೆ ಸಿಗುವುದೇ ಇಲ್ಲವೆಂಬಂತೆ ಗಬಗಬನೆ ತಿನ್ನುತ್ತಿದ್ದರು. ಮೆಲ್ಲಗೆ ಎಚ್ಚರಾದಳು ಮೈಥಿಲಿ. ಎದ್ದ ತಕ್ಷಣ ವಸಿಷ್ಠನ ನೋಡಿದ್ದೇ ಮೆಲ್ಲಗೆ ಮಂಚದಿಂದ ಇಳಿದು ಮುಜುಗರ ತೋರುತ್ತಾ, ಕ್ಷಮಿಸಿ ಸರ್, ನನ್ನಿಂದ ಪಾರ್ಟಿಗೆ ತೊಂದರೆ ಆಯಿತು ಎಂದು ತಲೆ ತಗ್ಗಿಸಿದಳು. ಏನಿಲ್ಲ, ನೀನ್ಯಾಕೆ ಆ ಲಿಫ್ಟ್ ಒಳಗೆ ಸಿಕ್ಕಾಕೊಂಡೆ ಎಂದವ ಅವಳ ಮುಂದೆ ಟ್ಯಾಬ್ಲೆಟ್ ಹಿಡಿದು, ಇದು ಡಾಕ್ಟರ್ ಕೊಟ್ಟಿದ್ದು ಎಂದು ನೀರಿನ ಬಾಟಲ್ ಅವಳತ್ತ ಚಾಚಿದ.
ಸಾರಿ ಸರ್, ಅದು ನಾನು ಆ ಲಿಫ್ಟ್ ಒಳಗೆ ಹೋಗಿ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಲಿಫ್ಟ್ ಹೇಗೇಗೋ ಆಡಲು ಶುರು ಆಯಿತು. ಯಾರೋ ಎಲ್ಲ ಬಟನ್ ಜೊತೆ ಆಟ ಆಡಿದ್ರು ಅನ್ಸುತ್ತೆ. ಅದು ನಂಬರ್ಸ್ಗೆ ಕಂಟ್ರೋಲ್ ಸಿಗದೆ ಮೇಲೆ ಕೆಳಗೆ ಹೋಗ್ತಾ ಬರ್ತಾ ಇತ್ತು. ನಾನು ಸಾಕಷ್ಟು ಕಿರುಚಿದರೂ ಯಾರಿಗೂ ಕೇಳಿಸಲಿಲ್ಲ. ಕೊನೆಗೆ ನಂಬರ್ಸ್ನಿಂದ ಹೊಗೆ ಬಂದು ಲಿಫ್ಟ್ ನಿಂತೋಯ್ತು. ನನಗೆ ಉಸಿರಾಡೋಕೆ ಕಷ್ಟ ಆಗಿ ಪ್ರಜ್ಞೆ ತಪ್ಪಿಬಿಟ್ಟೆ ಎಂದು ಒಂದೇ ಉಸಿರಿನಲ್ಲಿ ನಡೆದ ಘಟನೆ ಎಲ್ಲ ತಿಳಿಸಿದಳು. ಸರಿ, ನೀನು ರೆಸ್ಟ್ ಮಾಡ್ತಿರು, ನಾನು ಪಾರ್ಟಿ ನೋಡ್ತೀನಿ ಎಂದವ ಅವಳ ಉತ್ತರಕ್ಕೂ ಕಾಯದೆ ಬಾಗಿಲವರೆಗೂ ನಡೆದು ಮತ್ತೆ ಹಿಂತಿರುಗಿ, ಇದನ್ನ ಇಟ್ಕೊಂಡಿರು, ಪ್ರೇರಿತ್ ಅವರಿಗೆ ಕೊಡೋದು, ಹುಷಾರು ಎಂದು ಗಿಫ್ಟ್ ಬಾಕ್ಸ್ ಒಂದನ್ನ ಅವಳ ಕೈಗಿಟ್ಟು ಹೋಗಿದ್ದ. ಅಲ್ಲಿಂದ ಪಾರ್ಟಿ ಹಾಲ್ಗೆ ಬಂದವ ಎಲ್ಲ ವ್ಯವಸ್ಥೆ ನೋಡಿಕೊಂಡು ಮನೆಯವರ ದೂರದಿಂದಲೇ ಗಮನಿಸುತ್ತಿದ್ದ. ಅಣ್ಣ, ಪಾರ್ಟಿ ಅರೇಂಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿದೆ ಕಣೋ, I like this ಎಂದು ತನ್ನಣ್ಣನ ತಬ್ಬಿ ನುಡಿದಳು. ಅವ ಕೋಪಿಸಿಕೊಳ್ಳಲಿಲ್ಲ. ಬದಲಾಗಿ ಓಕೆ, ಎಂಜಾಯ್ it ಎಂದು ತಲೆ ನೇವರಿಸಿದ್ದ. ಅಷ್ಟಕ್ಕೆ ಖುಷಿಯಾದ ಹುಡುಗಿ ಅಲ್ಲಿ ಎಲ್ಲರ ಎದುರು ತೋರಿಕೆಯ ನಗುವೆಂದು ಗೊತ್ತಿಲ್ಲ ಅವಳಿಗೆ. ಅಮ್ಮ, ನಾನು ಹೋಟೆಲ್ ನೋಡ್ಕೊಂಡು ಬರ್ತೀನಿ ಎಂದು ಖುಷಿಯಿಂದ ಮುಂದೆ ಓಡುವಾಗ ಸಪ್ಲೈಯರ್ ಒಬ್ಬನಿಗೆ ಡಿಕ್ಕಿ ಹೊಡೆದಳು. ಅಯ್ಯೋ ಸಾರಿ ಮೇಡಮ್ ಎಂದು ಅವ ಕ್ಷಮೆ ಕೇಳುವಾಗ ಇರಲಿ ಬಿಡಿ, ನಾನೇ ನೋಡಿಕೊಂಡು ಬರಲಿಲ್ಲ ಎಂದು ತಲೆ ಎತ್ತಲು ಸುಮ್ಮನೆ ನಿಂತು ಬಿಟ್ಟಳು. ಯಾಕೆಂದರೆ ಎದುರಿದ್ದವ ಅವಳ ಮನದರಸ ಧೀರಜ್. ಅವನೂ ಬಿಟ್ಟ ಕಣ್ಣು ಬಿಟ್ಟಂತೆ ನಿಂತು ಬಿಟ್ಟ. ಅವಳ ಅಣ್ಣನ ಹೋಟೆಲ್ ಎಂದು ತಿಳಿದೂ ಬಂದಿದ್ದಾನೆ ಅಂದರೆ ದುಡ್ಡಿನ ಅವಶ್ಯಕತೆ ಎಷ್ಟಿತ್ತೋ ಅವನಿಗೆ. ಸಾರಿ ಮೇಡಮ್ ಎಂದು ಮತ್ತೊಮ್ಮೆ ಕ್ಷಮೆ ಕೇಳಿದವ ಅವಳ ಅಪರಿಚಿತರಂತೆ ಕಂಡು ಕೆಳಗೆ ಬಿದ್ದಿದ್ದ ಗ್ಲಾಸ್ಗಳ ಆಯ್ದುಕೊಳ್ಳುವಾಗ, ಏಯ್ ಇಡಿಯಟ್, ಕೆಲಸ ಕೊಡಿ ಅಂತ ಕೇಳ್ಕೊಂಡು ಬರೋದು, ಇಲ್ಲಿ ಹೀಗೆ ನಷ್ಟ ಮಾಡೋದು, ಈ 4 ಗ್ಲಾಸಿನ ಬೆಲೆ ಗೊತ್ತಾ ನಿಂಗೆ, ಸ್ಟುಪಿಡ್, ಅದನ್ನು ನಿನಗೆ ಕೊಡೋ ಅಮೌಂಟಲ್ಲಿ ಕಟ್ ಮಾಡ್ಕೋತೀನಿ ಎಂದು ಬೈಯುತ್ತಾ ಬಂದ ಶರತ್. ಸರ್, ಅದು ನಾನೇ ನೋಡದೆ ಬೀಳಿಸಿದ್ದು, ಅವರಿಗೆ ಬೈಬೇಡಿ ಎಂದಳು ದೀಕ್ಷಾ. ಇಲ್ಲ ಮೇಡಮ್, ಇಂಥವರಿಗೆ ಇದೇ ಕೆಲಸ, ಅದಕ್ಕೆ ವಸಿಷ್ಠ ಸರ್ ಇಂಥವರನ್ನು ಕರೆದುಕೊಳ್ಳಲ್ಲ, ಡಿಗ್ನಿಟಿ ಮೇಂಟೈನ್ ಮಾಡೋಕೆ ಬರದೆ ಇರೋ ಜನ ಎಂದು ಮತ್ತಷ್ಟು ಬೈದಾಗ ತಲೆ ತಗ್ಗಿಸಿ ಅಲ್ಲಿಂದ ನಡೆದ ಧೀರಜ್. ಅವನ ಮನಸ್ಸಿಗೆ ನೋವಾದರೂ ಅಲ್ಲಿ ಮಾತನಾಡುವ ಪರಿಸ್ಥಿತಿಯಲ್ಲಿ ಅವನಿರಲಿಲ್ಲ. ಇವಳಿಗೂ ನೋವಾದರೂ ತೋರಿಸಿಕೊಳ್ಳದೆ ಹೋಟೆಲ್ ಒಳಗೆ ನಡೆದಳು. ಶರತ್ ನೋಡಿದ ನಿರುಪಮ ಅಳಿಯನನ್ನ ಮಾತನಾಡಿಸಲು ಬಂದರು. ಅಳಿಯಂದ್ರೆ ಚೆನ್ನಾಗಿದ್ದೀರಾ ಎಂದು ಸಭ್ಯಳಂತೆ ಮಾತನಾಡುತ್ತಾ ಬಂದಳು ನಿರುಪಮ. ಓ ಅತ್ತೆ, ನೀವು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದವ ಮೈಥಿಲಿಯ ಬಗ್ಗೆ ಅವರ ತಲೆಗೆ ತುಂಬಲು ಇದೇ ಒಳ್ಳೆ ಅವಕಾಶ ಎಂದುಕೊಂಡ. ನಾನು ಚೆನ್ನಾಗಿದ್ದೀನಿ ಕಣಪ್ಪ, ವೈಶಾಖ ಹೇಗಿದ್ದಾಳೆ, ಪ್ರಥಮ್ ಹೇಗಿದ್ದಾನೆ ಎಂದು ಅವನ ಪಕ್ಕ ನಿಂತಳು. ಅವಳೂ ಚೆನ್ನಾಗಿದ್ದಾಳೆ, ಪಾಪುನೂ ಚೆನ್ನಾಗಿದ್ದಾನೆ ಎಂದು ಅವರ ಪೂರ್ತಿ ಮಾತು ಮುಗಿಸಲು ಬಿಡದೆ ತಾನೇ ಮತ್ತಾರನ್ನೋ ಹುಡುಕತೊಡಗಿದ. ನಿಮ್ಮ ಮಾವ ಅವರೆಲ್ಲ ಬಂದಿಲ್ಲ ಕಣಪ್ಪ, ನಾನು ಜ್ಯೋತಿ ವಿಶಾಲ್ ಬಂದಿದ್ದೀವಿ, ನಿಮ್ಮ ಬಾಸ್ ವಶಿಷ್ಠನೇ ಕಾರ್ ಕಳುಹಿಸಿದ್ರು ಎಂದಾಗ ಅಡಿಯಿಂದ ಉರಿದು ಹೋದ ಶರತ್. ಹೋ ಅತ್ತೆ, ಹಂಗಾ, ಅದು ಅದು ಮೈಥಿಲಿನ ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಟಿರಿ ಎಂದು ರಾಗ ಎಳೆದ. ಏನಪ್ಪ ಅದು, ನನ್ನ ಹತ್ರ ಮುಜುಗರ ಪಡ್ತಿದೀಯಾ, ಪೂರ್ತಿ ಹೇಳು ಎಂದಾಗ ಅದು ನಮ್ಮ ಬಾಸ್ ವಸಿಷ್ಠನಿಗೂ ನಮ್ಮ ಮೈಥಿಲಿಗೂ ಸಂಬಂಧ ಇದೆ, ಅವರ ನಡುವೆ ಏನೋ ನಡೀತಿದೆ ಆ ತರಹದ್ದು ಎಂದು ಅವರ ಬಳಿ ಇಲ್ಲ ಸಲ್ಲದ್ದು ಹೇಳಿದ್ದ. ಏನಪ್ಪ ಹೇಳ್ತಿದೀಯಾ, ಅವಳು ಅಂಥವಳಲ್ಲ ಎಂದರು. ಅವಳ ನಡತೆ ಬಗ್ಗೆ ತಿಳಿದೇ ಇದ್ದರೂ ಮನದ ಮೂಲೆಯಲ್ಲಿ ಅವನ ಮಾತುಗಳು ಉರಿಯುತ್ತಿದ್ದ ಬೆಂಕಿಗೆ ತುಪ್ಪ ಸುರಿದಿದ್ದವು. ಇಲ್ಲ ಅತ್ತೆ, ಅವತ್ತು ಅವರೇ ಎಲ್ಲಿಗೋ ಅವಳೊಬ್ಬಳನ್ನೇ ಕರೆದುಕೊಂಡು ಹೋಗಿದ್ರು. ಇವತ್ತು ನಿಮ್ಮ ಮನೆಗೆ ಕಾರು ಕಳಿಸಿದ್ದಾರೆ ನೋಡಿ. ಮತ್ತೆ ಅಲ್ಲಿರೋರೆಲ್ಲ ಅವರ ಮನೆಯವರು, ಅವರನ್ನು ಇದುವರೆಗೂ ತನ್ನ ಕಾರಲ್ಲಿ ಕೂರಿಸಿಲ್ಲ. ಮೈಥಿಲಿ ನಿಮ್ಮ ಮನೆಯವರನ್ನು ಕೂರಿಸಿದ್ದಾನೆ ಅಂದರೆ ನಾನೇನೋ ನಾದಿನಿ ಅನ್ನೋ ಮಮಕಾರದಲ್ಲಿ ಹೇಳಿದೆ, ಅದಕ್ಕೆ ನನಗೆ ಸರ್ ಹತ್ರ ಬೈಸಿಬಿಟ್ಲು ಎಂದಾಗ ಮೈಥಿಲಿ ವಸಿಷ್ಠನ ಜೊತೆ ಬಂದದ್ದು ನೆನೆದು ತಮ್ಮಲ್ಲೇ ಏನೋ ನಿರ್ಧರಿಸಿಬಿಟ್ಟರು. ಸರಿ ಕಣಪ್ಪ, ಒಂದು ಕಣ್ಣು ಇಟ್ಟಿರ್ತೀನಿ ಅಂದಾಗ, ಹುಷಾರು ಅತ್ತೆ, ಅವನು ತುಂಬ ಕೆಟ್ಟವನು, ನೀವೇ ಮಾಡಿದ್ದು ಅಂತ ಗೊತ್ತಾದರೆ ನಿಮ್ಮನ್ನು ಬೀದಿಗೆ ತರ್ತಾನೆ, ಹುಷಾರಾಗಿ ನೋಡಿ ಎಂದವ ವಕ್ರವಾಗಿ ನಕ್ಕು ಅಲ್ಲಿಂದ ನಡೆದ. ಮೈಥಿಲಿಯೂ ಪಾರ್ಟಿ ಅಟೆಂಡ್ ಮಾಡಿದ್ದಳು. ಅವಳ ಲವಲವಿಕೆ ನೋಡಿ ತಾನು ಏನೊಂದು ಹೇಳದೆ ಸುಮ್ಮನೆ ಇದ್ದ. ಮೈಥಿಲಿ, ಆ ಗಿಫ್ಟ್ ಬಾಕ್ಸ್ ತಗೊಂಡು ಬಾ ಎಂದು ಮೈಥಿಲಿಯ ಕಳುಹಿಸಿದ. ವಿಧೇಯ ವಿದ್ಯಾರ್ಥಿಯಂತೆ ತಲೆ ಆಡಿಸಿ ಹೋಗಿ ಬಾಕ್ಸ್ ತಂದು ಅವನ ಕೈಗಿಟ್ಟಳು. Hello everybody, your attention please ಎಂದು ಮೈಕ್ ಹಿಡಿದು ಸ್ಟೇಜ್ ಮೇಲೆ ನಿಂತು ನುಡಿದ. This party is purely dedicated for Prerit sir ಎಂದಾಗ ಎಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿದರು. ಅದರಲ್ಲಿ ಹೊಟ್ಟೆ ಹುರಿದುಕೊಂಡವರೆಷ್ಟೋ. ಹೋಟೆಲ್ ಬ್ಲೂ ಜೊತೆ ಕಾಂಟ್ರಾಕ್ಟ್ ಮಾಡೋದು ಎಲ್ಲ ಹೋಟೆಲ್ ಆಸೆ, ಅದು ಎಲ್ಲರಿಗೂ ಸಿಗಲ್ಲ. ಬಟ್ ನನ್ನ ಪಾಲಿಗೆ ಈಡೇರಿದೆ, ಅದಕ್ಕೆ ಈ ಪಾರ್ಟಿ ಎಂದವ ಗಿಫ್ಟ್ ಬಾಕ್ಸ್ ಪ್ರೇರಿತ್ ಎದುರು ಹಿಡಿದು, this is my small gift sir ಎಂದು ಅವನೆದುರು ಬಾಕ್ಸ್ ಚಾಚಿದ್ದ. ಇದೆಲ್ಲ ಬೇಡವಾಗಿತ್ತು ವಸಿಷ್ಠ ಎಂದು ಮುಜುಗರದ ತೋರಿ ಬಾಕ್ಸ್ ತೆಗೆದುಕೊಂಡ. ಅವನು ಅದನ್ನು ಹಾಗೆ ಎತ್ತಿಡಲು ನೋಡಲು, ಇಲ್ಲೇ ಓಪನ್ ಮಾಡಿ ಸರ್ ಎಂದು ಎಲ್ಲರೂ ಕೂಗಿದಾಗ ನಗುಮುಖದಿ ಓಪನ್ ಮಾಡಿದ ಪ್ರೇರಿತ್ನ ಮೊಗ ಬಿಳಿಚಿಕೊಂಡಿತ್ತು. What is this Vasishtha ಎಂದು ಕೋಪದಿ ಪ್ರೇರಿತ್ ಕೋಪ ಮಾಡಿಕೊಂಡದ್ದು ಇದೇ ಮೊದಲ ಬಾರಿ ಏನೋ. ಮೈ ಸ್ಮಾಲ್ ಗಿಫ್ಟ್ ಸರ್ ಎಂದು ನಗುತ್ತಾ ನುಡಿದ ವಸಿಷ್ಠ. ಪಾಪ ಒಳಗೇನಿದೆ ಎಂದು ನೋಡಿಯೇ ಇಲ್ಲ ಅವನು. ನಿಜಕ್ಕೂ ತುಂಬ ಚಿಕ್ಕದು ಎಂದು ಪ್ರೇರಿತ್ ಅವನು ಕೊಟ್ಟ ಬಾಕ್ಸ್ ಕೆಳಕ್ಕೆ ಎಸೆದ. ಅದನ್ನು ನೋಡಿ ಎಲ್ಲರೂ ಎದ್ದು ನಿಂತರು. ಯಾಕೆಂದರೆ ಅಲ್ಲಿ ಇದ್ದದ್ದು ಮಹಿಳೆಯ ಚಪ್ಪಲಿ. ಕೆಲವರಂತೂ ಜೋರಾಗಿ ನಕ್ಕು ಬಿಟ್ಟರು. ಮತ್ತೂ ಮುಜುಗರ ಆಯಿತು ಪ್ರೇರಿತ್ಗೆ. Vasishtha, this is too much, party ಮಾಡಿ ಇಷ್ಟು ಚೀಪಾಗಿ ನಡಿಕೊಳ್ಳೋದಾ ಎಂದು ಕೋಪದಿಂದ ನುಡಿದ Prerit. I am extremely sorry sir, ಇದರಲ್ಲಿ ನಾನು ಪ್ರೀಶಿಯಸ್ ಗಿಫ್ಟ್ ಇಟ್ಟಿದ್ದೆ, ಅದೇಗೆ ಬದಲಾಗಿತ್ತೋ ಗೊತ್ತಿಲ್ಲ ಎಂದು ಬೇಡಿದ ವಸಿಷ್ಠ. ಅದೇನೇ ಆಗಲಿ, ಇದು ನನ್ನ ಜೀವನದಲ್ಲಿ ಸ್ವೀಕರಿಸಿದ ಅತ್ಯಂತ ಕೆಟ್ಟ ಬಹುಮಾನ ಎಂದು ಪ್ರೇರಿತ್ ನುಡಿದಾಗ ವಸಿಷ್ಠನ ಕೋಪ ಮೈಥಿಲಿಯತ್ತ ತಿರುಗಿತ್ತು. ಮೈಥಿಲಿ ಎಂದು ಪೂರ್ತಿ ಹಾಲ್ ತುಂಬ ಕೇಳುವಂತೆ ಅಬ್ಬರಿಸಿದ್ದ. ಎಲ್ಲೋ ಅಡುಗೆ ವ್ಯವಸ್ಥೆ ನೋಡಿಕೊಳ್ಳುತ್ತಿದ್ದ ಮೈಥಿಲಿ ಅವನ ಕೂಗಿಗೆ ಓಡಿ ಬಂದಳು. How dare you to do this ಎಂದು ಅವಳ ಕೆನ್ನೆಗೆ ಬೀಸಿ ಹೊಡೆದ ವಸಿಷ್ಠ. ಅವನ ಕೋಪ ನೋಡಿ ಯಾರೊಬ್ಬರೂ ಬಾಯಿ ತೆರೆಯಲಿಲ್ಲ. ಸರ್, ನಾನೇನು ಮಾಡಿದೆ ಎಂದು ಕೆನ್ನೆ ಮೇಲೆ ಕೈಯಿಟ್ಟು ಕಣ್ತುಂಬಿಕೊಂಡು ಕೇಳಿದಳು.
ಇದರಲ್ಲಿ ಇದ್ದ ಡೈಮಂಡ್ ವಾಚ್ ಎಲ್ಲಿ ಎಂದು ಅಬ್ಬರಿಸಿದ. ನಾನು ಓಪನ್ ಮಾಡಿಲ್ಲ ಸರ್ ಎಂದಾಗ ಅವಳ ಮುಂದೆ ಅಂಗೈ ಹಿಡಿದು, ನಿನ್ನ ಚೀಪ್ ಮೆಂಟಾಲಿಟಿ ನಂಗೆ ಗೊತ್ತು, ಇದು ನಿನ್ನದೇ ಚಪ್ಪಲ್ ಅಲ್ವಾ, ಹೇಳು ಎಲ್ಲಿ ವಾಚ್ ಎಂದು ಕೂಗಿದ. ನಿಜವಾಗಿಯೂ ನನಗೆ ಗೊತ್ತಿಲ್ಲ ಸರ್, ನನ್ನ ಚಪ್ಪಲ್ ನಾನು ಅಡುಗೆ ಮನೆಯ ಬಳಿ ಬಿಟ್ಟಿದ್ದೆ ಎಂದಾಗ ಮತ್ತೂ ಕೋಪಗೊಂಡವ ಅವಳ ಕುತ್ತಿಗೆಯ ಒತ್ತಿ ಹಿಡಿದು, ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ? ಈ ಹೋಟೆಲ್ಗೆ ಬರುವಾಗಲೇ ಇಲ್ಲಿನ ಶೋ ಪೀಸ್ ಹೊಡೆದು ಹಾಕಿದವಳು ನೀನು. ನಿನ್ನಂಥ ಮಿಡಲ್ ಕ್ಲಾಸ್ಗೆ ಆ ವಾಚ್ ನೋಡಿ ಆಸೆ ಆಗಿದೆ, ಅದಕ್ಕೆ ಅದನ್ನು ತೆಗೆದುಕೊಂಡು ಇಟ್ಕೊಂಡಿದ್ದೀಯ. ಹೇಳೆ ಎಲ್ಲಿ ವಾಚ್? ಅದು ನಾನು ಇಷ್ಟಪಟ್ಟು ಸರ್ಗಾಗಿ ಮಾಡಿಸಿ ತಂದಿದ್ದು, ನಿಂಗೆ ಬೇಕಾದರೆ ಅದರ 10ರಷ್ಟು ದುಡ್ಡು ಕೊಡ್ತೀನಿ ಎಂದು ರೋಷ ನುಡಿದು ತನ್ನ ಹಿಡಿತ ಬಿಗಿ ಮಾಡಲು, ವಸಿಷ್ಠ ಏನು ಮಾಡ್ತಿದ್ದೀರಾ ಬಿಡಿ, ನಿಧಾನವಾಗಿ ಕೇಳೋಣ ಎಂದು ಅವನ ಕೈ ಬಿಡಿಸಿದ ಪ್ರೇರಿತ್ ತಕ್ಷಣ ಕೆಮ್ಮುತ್ತಾ, ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ಮೊದಲು ನೋಡಿ ಮಾತನಾಡಿ ಸರ್, ಜೀವನದಲ್ಲಿ ತಾಳ್ಮೆ ಬಹಳ ಮುಖ್ಯ ಎಂದು ಸಮಾಧಾನದಿಂದಲೇ ಹೇಳಿದಳು ಮೈಥಿಲಿ. ನನಗೆ ಗೊತ್ತು ಎಲ್ಲಿ ಹೇಗೆ ಮಾತನಾಡಬೇಕು ಅಂತ. ಆ ಗಿಫ್ಟ್ ಬಾಕ್ಸ್ ನಿನ್ನ ಬಳಿನೇ ಇತ್ತಲ್ವಾ, ಮತ್ತೇಗೆ ಚೇಂಜ್ ಆಯಿತು? ನಿನ್ನಿಂದ ನನ್ನ ರೆಪ್ಯುಟೇಷನ್ ಹಾಳಾಯಿತು ಎಂದು ಅಷ್ಟೇ ಕೋಪದಿ ನುಡಿದ ವಸಿಷ್ಠ. ಸರ್, ಗಿಫ್ಟ್ ಬಾಕ್ಸ್ ನನ್ನ ಬಳಿಯೇ ಇತ್ತು, ಆದರೆ ನಾನದನ್ನು ಎಕ್ಸ್ಚೇಂಜ್ ಮಾಡಿಲ್ಲ ಎಂದು ತಾಳ್ಮೆಯಿಂದ ಹೇಳುವಾಗ, ಸರ್ ನೀವು ತಂದಿದ್ದ ಡೈಮಂಡ್ ವಾಚ್ ಇವರ ಬಳಿ ಇದೆ ಎಂದು ನಿರುಪಮರತ್ತ ಕೈ ತೋರಿದನೊಬ್ಬ ಕೆಲಸಗಾರ. ವಾವ್, what acting, ನೋಡಿ ಈಗ ಮಾತನಾಡಿ, ಇದಕ್ಕೇನು ಹೇಳ್ತೀಯಾ ಮಿಸ್ ಮೈಥಿಲಿ ಎಂದು ಅವಳತ್ತ ಕೆಂಗಣ್ಣು ಬೀರಲು, ಸರ್ ನಾನು ಅದು ದೊಡ್ಡಮ್ಮ ಎಂದು ತಡವರಿಸುವಾಗ, ಕ್ಷಮಿಸಿ ಬಿಡಪ್ಪ, ಇವಳೇ ಈ ವಾಚ್ ತಂದುಕೊಟ್ಟು ದೊಡ್ಡಮ್ಮ ಇದನ್ನು ಇಟ್ಕೊಳ್ಳಿ, ಇದರಿಂದ ಅಪ್ಪನ ಆಪರೇಷನ್ ಮಾಡಿಸಬಹುದು, ಮತ್ತೆ ನಮ್ಮ ಕಷ್ಟಗಳು ಅರ್ಧ ತೀರುತ್ತೆ ಅಂತ ಹೇಳಿದ್ಲು, ಅದಕ್ಕೆ ಇಟ್ಕೊಂಡೆ, ಅವಳಿಗೆ ಹೊಡಿಬೇಡ, ತಗೋ ಇದನ್ನು ಎಂದು ಅವನತ್ತ ವಾಚ್ ಚಾಚಲು, ಛೀ, ಇಂತಹ ಚೀಪ್ ಟ್ರಿಕ್ ಯೂಸ್ ಮಾಡೋ ಬದಲು ಮೈ ಮಾರ್ಕೊಂಡು ದುಡಿಯೋದು ಲೇಸು ಎಂದು ಕಟುವಾಗಿ ನುಡಿದು ಪ್ರೇರಿತ್ ಕಡೆ ನಡೆದ. ಇಷ್ಟು ದಿನ ದೈಹಿಕವಾಗಿ ಹಿಂಸೆ ನೀಡುತ್ತಿದ್ದ ಮನೆಯವರು ಇಂದು ಊರ ಮುಂದೆ ಮಾನ ಕಳೆದರು. ಅವರಿಂದ ಎಂತೆಂಥ ಮಾತು ಕೇಳಬೇಕಾಗಿ ಬಂತು. ಅವನು ನುಡಿದ ಮಾತುಗಳ ಮನನ ಮಾಡುತ್ತಾ ನಿಂತವಳ ಕೆನ್ನೆ ಸೋಕಿದವು ಅವಳ ಕಣ್ಣೀರು. ಅಕ್ಕ, ನೀನು ಈ ಕೆಲಸ ಮಾಡಿಲ್ಲ ಅಂತ ಗೊತ್ತು, ಅಮ್ಮ ಯಾಕೆ ಅಕ್ಕನ ಮೇಲೆ ಸುಳ್ಳು ಆರೋಪ ಹಾಕ್ತೀಯಾ ಎಂದು ವಿಶಾಲ್ ಕೋಪದಿ ನುಡಿದಾಗ, ಈ ನೀತಿಗೆಟ್ಟವಳ ಪರ ಮಾತನಾಡಬೇಡ, ಇವಳೇನು ಮಾಡಿದ್ಲು ಅಂತ ಮನೆಯಲ್ಲಿ ಹೇಳ್ತೀನಿ ಬಾ ಎಂದು ಅವಳ ಕೈ ಹಿಡಿದು ದರದರನೆ ಎಳೆದೊಯ್ದರು ನಿರುಪಮ. ತಾನು ಏನೂ ಪ್ಲಾನ್ ಮಾಡದೆ ಪಾರ್ಟಿ ಹಾಳಾಗಿದ್ದು, ಮೈಥಿಲಿ ಕೆಟ್ಟವಳಾಗಿದ್ದು ನೋಡಿದ ಅದ್ವಿಕ್ ಖುಷಿಯಾದರೆ, ವಸಿಷ್ಠನ ನಡವಳಿಕೆ ವಿರುದ್ಧ ಮಾತನಾಡಲು ಧೈರ್ಯ ಇರದೆ ಸುಮ್ಮನಾದರು ಅವನ ಅಪ್ಪ ಚಿಕ್ಕಮ್ಮ. ಧೀರಜ್ ನೋವನ್ನು ನೋಡಲಾಗದೆ ಅದಾಗಲೇ ರೂಮ್ ಸೇರಿದ್ದ ದೀಕ್ಷಾಳ ಕಣ್ಣಿಗೆ ಮೈಥಿಲಿ ಕಾಣಲೂ ಇಲ್ಲ. ಅವಳಾದರೂ ಇದ್ದಿದ್ದರೆ ಕೊನೆ ಪಕ್ಷ ಅವಳ ಪರ ನಿಲ್ಲುತ್ತಿದ್ದಳೇನೋ. Sorry sir, this is for you ಎಂದು ಪ್ರೇರಿತ್ ಕೈಗೆ ಡೈಮಂಡ್ ವಾಚ್ ತೊಡಿಸಿದ ವಸಿಷ್ಠ. ಆ ವಾಚ್ನ ಮಧ್ಯದಲ್ಲಿ PV ಎಂದು ತಾನೇ ಹೇಳಿ ಮಾಡಿಸಿದ್ದ ವಸಿಷ್ಠ. ಅದಕ್ಕಾಗೇ ಅಷ್ಟು ಕೋಪ ಬಂದಿದ್ದು ಅವನಿಗೆ.
Okay, let's enjoy the party ಎಂದವ ಎಲ್ಲರ ಬಿಟ್ಟು ತನ್ನ ರೂಮ್ ಕಡೆಗೆ ನಡೆದ. ಅವನ ಮನವು ಹಾಳಾಗಿತ್ತು. ಆದರೆ ಮನೆಯತ್ತ ಹೊರಟ ಮೈಥಿಲಿಗೆ ಮತ್ತೆ ಯಾವ ಥರದ ಹಿಂಸೆ ನೀಡಲು ಮುಂದಾಗುತ್ತಿದ್ದಾರೋ ನಿರುಪಮ. ಅವಳ ಕಣ್ಣೀರನ್ನು ಲೆಕ್ಕಿಸದೆ ಅವಳ ಎಳೆತಂದು ನಡುಮನೆಯಲ್ಲಿ ತಳ್ಳಿದವರೇ ಅಡುಗೆ ಮನೆ ಹೊಕ್ಕು ಕೈಗೆ ಸಿಕ್ಕ ಸ್ಟೀಲ್ ಚಮಚವೊಂದನ್ನು ಬಿಸಿ ಮಾಡಿ ತಂದು, ಕಂಡ ಕಂಡ ಗಂಡಸರ ಹಿಂದೆ ಹೋಗ್ತೀಯೇನೆ, ಇನ್ನೊಮ್ಮೆ ಈ ವಸಿಷ್ಠನ ಹಿಂದೆ ಹೋಗು, ಆಗ ಇದೆ ನಿಂಗೆ, ಕತ್ತು ಹಿಸುಕಿ ಕೊಂದು ಬಿಡ್ತೀನಿ ಎಂದು ಅವಳ ಎರಡೂ ಕೈ ಮೇಲೆ ಬರೆ ಹಾಕಿದರು. ಅಮ್ಮ ಎಂದು ಅರಚಿದ ಮೈಥಿಲಿ ಎರಡೂ ಕೈಗೂ ಗಾಳಿ ಊದುತ್ತಿದ್ದರೆ ಅವಳ ಮುಡಿ ಹಿಡಿದು, ಇದನ್ನು ನೋಡಿದಾಗಲೆಲ್ಲ ನಿನಗೆ ನನ್ನ ನೆನಪಾಗಬೇಕು. ಈ ವಿಷಯ ದೊಡ್ಡಪ್ಪನಿಗೆ ಹೇಳದೆ ಇರೋದಕ್ಕೆ ಸಂಬಳ ಅರ್ಧ ನನ್ನ ಕೈಗೆ ಕೊಡಬೇಕು. ಇಲ್ಲ ಅಂದರೆ ನಿನ್ನ ದೊಡ್ಡಪ್ಪನಿಗೆ ಹೇಳಿ ತಿಥಿ ಮಾಡಿಸ್ತೀನಿ ಎಂದು ಚಮಚ ಅಲ್ಲೇ ಬಿಸಾಡಿ, ನಿನ್ನ ಭಾವನೆಗೆ ಹೇಳಿದ್ದೀನಿ ನಿನ್ನ ಮೇಲೆ ಕಣ್ಣು ಇಡೋಕೆ. ಪಿಯ ಆಗಿ ಎಷ್ಟು ಕೆಲಸ ಮಾಡ್ತೀಯೋ ಅಷ್ಟೇ ಒಳ್ಳೆಯದು. ಅದು ಬಿಟ್ಟು ಅವನ ಜೊತೆ ತೀರಾ ಒಂದಾದೋ ನೋಡು ಮತ್ತೆ ಎಂದು ತಮ್ಮ ರೂಮಿಗೆ ನಡೆದು ದಡಾರೆಂದು ಬಾಗಿಲು ಹಾಕಿದರು. ತನ್ನಮ್ಮನ ಕಡೆ ದೀನವಾಗಿ ನೋಡಿದಾಗ ಮುಖ ತಿರುಗಿಸಿ ಅಲ್ಲಿಂದ ನಡೆದರು ಅವರು. ಅಕ್ಕ, ತುಂಬ ಉರಿತಾ ಇದೆಯೇನೆ, ಇರು ಆಯಿಂಟ್ಮೆಂಟ್ ತರ್ತೀನಿ ಎಂದು ತನ್ನ ರೂಮಿಗೆ ಓಡಿ ಹೋದ ವಿಶಾಲ್ ವಾಪಸ್ ಬರುವಷ್ಟರಲ್ಲಿ ತನ್ನ ರೂಮ್ ಸೇರಿ ಮೂಲೆ ಹಿಡಿದು ಬಿಕ್ಕುತ್ತಿದ್ದಳು ಮೈಥಿಲಿ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.